ದೇವ್ರ ಮನೆ ನೋಡಿ, ಇದು ದೇವ್ರ ಮನೆ. ಇದು ಇಲ್ಲಿ ಓಪನ್ ಏನೈತಲ್ಲ, ಇದು ಗ್ಲಾಸ್ ಬರುತ್ತೆ. ಇಲ್ಲಿ ಇಲ್ಲಿ ಗ್ಲಾಸ್ ಬರುತ್ತೆ. ಆಮೇಲೆ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸೋಮವಾರ, ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಟೈಮ್ ಆಯಿತು. ಪುಟ್ಟಿನ ಸ್ಕೂಲಿಗೆ ಕಳ್ಸಿದ್ವಿ. ಇವಾಗ ಬರೀ ನಾವು ಮೂರು ಜನ ಅಷ್ಟೇ ಹೋಗ್ತಾ ಇರೋದು, ನಾನು, ಯೋಗೇಶ್ವರು ಮತ್ತು ಹರಿ. ಪುಟ್ಟಿ ಸ್ಕೂಲಿಂದ ಕರ್ಕೊಂಬರೋಷ್ಟ್ರಲ್ಲಿ ವಾಪಸ್ ಬರಬೇಕು. ದೂರ ಏನಿಲ್ಲ, ನಾವು ಹೋಗ್ತಾ ಇರೋದು ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲೇ ನಮ್ಮ ಮನೆಯಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ದೇವಸ್ಥಾನದಿಂದ ಹೊರಟ್ವಿ. ಈಗ ನಾವು ಮನೆ ಕಟ್ತಾ ಇದೀವಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿಗೆ ಹೋಗ್ ತೋರಿಸ್ತೀನಿ ಬನ್ನಿ ಹೆಂಗ್ ಕಟ್ತಾ ಇದೀವಿ ಏನು ಅಂತ. ಇದು ನೆಲಮಂಗ್ಲ ಆರ್ ಟಿ ಒ. ಅಲ್ಲಿ ಎದುರುಗಡೆ ಅಲ್ಲಿ ಗಾಡಿಗಳೆಲ್ಲ ನಿಂತಿದಾವಲ್ಲ, ಅಲ್ಲಿರೋದು ಆರ್ ಟಿ ಒ ಆಫೀಸು. ಅದ್ರ ಎದುರುಗಡೆ ಇರೋದೆ, ಅದ್ರ ಎದುರುಗಡೆ ಅಂದರೆ ಒಂದೆರಡು ಕ್ರಾಸ್, ಮೂರನೇ ಕ್ರಾಸ್ ಇದು ನಮ್ಮ ಮನೆ. ಹಾಂ, ಎರಡನೇ ಕ್ರಾಸಾ? ಎರಡನೇ ಕ್ರಾಸಲ್ಲಿರೋದು ನಮ್ಮ ಮನೆ. ಇಷ್ಟಾಗೈತೆ ಇವಾಗ. ಇದು ಎಂಟ್ರಿ ಸಿಟ್ಔಟ್ ಥರ ಇರುತ್ತೆ. ಇದು ಆ ಕಡೆ ಗಾರ್ಡನ್ನು ಲಾನ್ ಥರ, ಲಾನೆ ಲಾನ್ ಮಾಡಿಸ್ ಮಾಡೋದು ಅಂತ. ಇದು ಇಲ್ಲಿ ಸಂಪ್ ಸಂಪ್ ಐತೆ. ಇದು ಫುಲ್ಲು ಎಂಟ್ರಿ. ಬೋರ್ ಬೋರ್ ಇಲ್ಲೈತಲ್ವಾ, ಇದು ಬೋರು, ಇದು ಸಂಪು. ಎಂಟ್ರಿ ಅಂದರೆ ಇದು ಹಾಲು, ಇದು ಫುಲ್ಲು ಹಾಲು. ಇದು ದೇವ್ರ ಮನೆ.
ದೇವ್ರ ಮನೆ ನೋಡಿ, ಇದು ದೇವ್ರ ಮನೆ. ಇದು ಇಲ್ಲಿ ಓಪನ್ ಏನೈತಲ್ಲ, ಇದು ಗ್ಲಾಸ್ ಬರುತ್ತೆ. ಇಲ್ಲಿ ಇಲ್ಲಿ ಗ್ಲಾಸ್ ಬರುತ್ತೆ. ಆಮೇಲೆ ಹಿಂಗೆ ಫುಲ್ ಸುತ್ತ ಒಂದು ಹಿಂಗೆ ಪ್ರದಕ್ಷಿಣೆ ಹಾಕೋ ಥರ ಫುಲ್ ಓಪನ್ ಇರುತ್ತೆ ಹಿಂಗೆ. ಇದು ದೇವ್ರ ಮನೆ ಮೇಲೆ ಫುಲ್ಲು ಫುಲ್ ಮೇಲ್ವರೆಗೂ ಓಪನ್ ಇರುತ್ತೆ. ಅಂದರೆ ಇಲ್ಲಿ ದೇವ್ರ ಮನೆ ಮೇಲೆ ಗೋಪುರ ಥರ ಬರುತ್ತೆ, ಅದ್ರ ಮೇಲೆ ಫುಲ್ಲು ಓಪನ್ ಸನ್ಲೈಟ್ ಬರೋ ಥರ. ಇಲ್ಲಿ ಮೇಲ್ಗಡೆಯಿಂದನೂ ಹಿಂಗೆ ಎಸ್ ಶೇಪಲ್ಲಿ ಮಾಡಿದ್ದಾರೆ. ಇಲ್ಲಿ ಕಂಬಿ ಕಂಬಿ ಬರುತ್ತೆ. ಇದು ಅಡುಗೆ ಮನೆ. ಇದು ಸ್ಟೋರ್ ರೂಮು. ಇಲ್ಲಿ ಯುಟಿಲಿಟಿ ಬರುತ್ತಾ? ಇದು ಯುಟಿಲಿಟಿಗೆ ಡೋರ್, ಅದ್ರ ಹಿಂದ್ಗಡೆ ಯುಟಿಲಿಟಿ ಬರುತ್ತೆ. ಆಮೇಲೆ ಇಲ್ಲಿ ಒಂದು ಬೆಡ್ರೂಮ್, ಇದು ಬೆಡ್ರೂಮು. ಇದು ವಾರ್ಡ್ರೋಬ್ಗೆ ವಾಕಿನ್ ವಾರ್ಡ್ರೋಪು. ಇದು ವಾಶ್ರೂಮ್. ಇದಿಷ್ಟು ಗ್ರೌಂಡ್ ಫ್ಲೋರು. ಈಗ ನೆಕ್ಸ್ಟ್ ಫಸ್ಟ್ ಫ್ಲೋರ್. ಹರಿ ಎದ್ದಾ? ಹ್ಞೂ, ಇದು ಫಸ್ಟ್ ಫ್ಲೋರ್. ಇಲ್ಲಿಂದ ನೀಟಾಗಿ ಕಾಣಿಸುತ್ತೆ ನೋಡ್ರಿ ದೇವ್ರ ಮನೆ. ಇದೇನು ದೇವ್ರ ಮನೆ ಐತಲ್ಲ ಆ ಭಾಗ ಅಲ್ಲಿ, ಮತ್ತೆ ಈ ಕಡೆ ಫುಲ್ ಗ್ಲಾಸ್ ಬರುತ್ತೆ. ಇದ್ರ ಸುತ್ತ ಹಾಗೆ ಓಪನ್ ಇರುತ್ತೆ. ಇದು ಒಂದು ಬೆಡ್ರೂಮು ಫಸ್ಟ್ ಫ್ಲೋರಲ್ಲಿ. ಸೇಮ್ ಕೆಳಗಡೆ ಹೆಂಗಿದೆಯಾ ಅದೇ ಥರ ಬೆಡ್ರೂಮ್ ಇದು. ಸೇಮ್ ಇಲ್ಲಿ ಇದು ಎರಡು ಕಡೆ ವಾರ್ಡ್ರೋಬ್ ಬರೋ ಥರ, ಅದ್ರ ಹಿಂದ್ಗಡೆ ಅದು ಬಚ್ಚಲು.
ಈ ಕಡೆ ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಟೇಬಲ್, ಈ ಕಡೆ
ಒಂದು ಕಡೆ ಈ ಕಡೆ ಈ ಕಡೆ ವಾರ್ಡ್ರೋಪು, ಈ ಕಡೆ ಡ್ರೆಸ್ಸಿಂಗ್ ಟೇಬಲ್.
ಇದು ಡ್ರೆಸ್ಸಿಂಗ್ ಟೇಬಲ್.
ಅಲ್ಲಿ ನಾರ್ಮಲ್, ಅಲ್ಲಿ ಅಟ್ಯಾಚ್ ಬಾತ್ರೂಮ್. ಹಾಂ, ಇಲ್ಲೇನು ಇದಿಷ್ಟು ಫುಲ್ ಹಿಂಗೆ ಓಪನ್ ಇರುತ್ತಾ?
ಹ್ಞೂ, ಓಪನ್. ಇಲ್ಲಿ ಗ್ರಿಲ್ ಬಂದಿದೆ ಇಲ್ಲಿ.
ಅದೇ ಇಲ್ಲಿ ಇಲ್ಲಿ ಹಿಂಗೆ ಎಸ್ ಈ ಥರ ಹಿಂಗೆ ಗ್ರಿಲ್ ಬರುತ್ತೆ. ಇಲ್ಲಿ ಏನಾರು ಮಾಡ್ಬೋದಲ್ವಾ? ಚಿಕ್ಕದಾಗಿ ಒಂದು ಸೋಫಾ ಗೀಫಾ ಹಾಕಿ ಸಿಟ್ಟಿಂಗ್ ಏರಿಯಾ ಥರ ಮಾಡ್ಕೋಬೋದು.
ಇವಾಗ
ಇವಾಗ ಅಲ್ಲ, ಇವಾಗ ಕಟ್ತಾರ, ಇವಾಗ ಬ ತಗೊಂಬಂದು ಹಾಕೋಣ ಅನ್ನ.
ಇದು
ಇದು ಒಂದು ರೂಮು. ಇದು ಮೇಲ್ಗಡೆ ನೋಡ್ರಿ ಸೀಲಿಂಗು ಹಿಂಗೆ ಫ್ಲ್ಯಾಟ್ ಬರುತ್ತೆ, ಅದ್ರ ಮೇಲೆ ಹೆಂಚು ಬರುತ್ತೆ.
ಫ್ಲಾಟ್ ಅಲ್ಲ, ಟೇಪರ್.
ಎಂಥದ ಟೇಪರ್?
ಟೇಪರ್.
ನಂಗೆ ಅವೆಲ್ಲ ಹೇಳಕ್ಕೆ ಬರಲ್ಲ, ನನ್ನ ಭಾಷೆಗೆ ನಂಗೆ ಹೇಳು.
ಫ್ಲಾಟ್ ಅಲ್ಲ, ಫ್ಲಾಟ್ ಅಂದ್ರೆ ಫ್ಲಾಟ್, ಇದು ಟೇಪರ್.
ಓ ಟೇಪರಾ, ಸರಿ ಸರಿ. ಅದೇ ಹಿಂಗೆ ಹಿಂಗೆ ಸ್ಲ್ಯಾಂಟಾಗಿ ಟೇಪರ್ ಅಂತಾರಂತ ಅದಕ್ಕೆ. ಅದ್ರ ಮೇಲೆ ಹೆಂಚು ಬರುತ್ತೆ. ಹೊರಗಡೆಯಿಂದ ನೋಡೋಕೆ ಹೆಂಚು ಕಾಣಿಸುತ್ತೆ, ಆದರೆ ಒಳಗಡೆ ಮೋಲ್ಡ್ ಇರುತ್ತೆ.
ಇದು ಬಾಲ್ಕನಿ ಈ ರೂಮ್ಗೆ.
ಇಲ್ಲಿ ಒಂದು
ಇಲ್ಲಿ ಫುಲ್ ಎಂಚ. ಇದು ಹೆಂಗೆ ಗೋಪುರ ಥರನಾ ನಾರ್ಮಲ್ ಆಗಿ?
ಅದೇ ಅದು ಇನ್ನು ಆ ಎಲಿವೇಶನ್ ಡಿಸೈನ್ ಕೊಟ್ಟಾಗ ಅವಾಗ ಸೆಲೆಕ್ಟ್ ಮಾಡೋದು.
ಹಂಗ.
ಹ್ಞೂ ಯಾರು
ಹ್ಞೂ ಇದು ಈ ರೂಮ್, ಇಲ್ಲೊಂದು ರೂಮ್ ಇದೆ. ಇದು ಈ ಎರಡು ರೂಮ್ಗೂ ಕಾಮನ್ ಬಾತ್ರೂಮು.
ಕಾಮನ್
ಇದು ಸುಮ್ಮನೆ ಒಂದು ವಾಶ್ ಬೇಷನ್ ಏರಿಯಾ ಥರ. ಇದು ಒಂದು ರೂಮು.
ವಾಶ್ ಬೇಸಿನ್ ಏರಿಯಾ ಬರುತ್ತಾ?
ಹ್ಞೂ, ಬರೀ ಹ್ಯಾಂಡ್ ವಾಶ್ಗೆ ಅಂತ ಒಂದು ಏರಿಯಾ ಇರುತ್ತೆ. ಇದು sit out, sit out balcony ಏನಾದರೂ ಏನಾದರೂ ಅನ್ಬೋದು. ಗಾಳಿ ಒಳ್ಳೆ ಚೆನ್ನಾಗೈತೆ. ಇದೇ ನಿಂಗೆ ಓಪನ್ ಐತೆ, ಕಟ್ತಾರ ಆದ್ಮೇಲೆ?
ಸಜ್ಜೆ ಹ್ಞೂ ಹ್ಞೂ ಫಿಲ್ ಮಾಡ್ತಾರೆ.
ಸಜ್ಜೆ ಮೇಲೆ ಓಪನ್ ಐತೆ, ಕಟ್ತಾರ.
ಹ್ಞೂ
ಮೇಲೋಗೋಣ. ನಾನು ಮೇಲೆ ನೋಡಿಲ್ಲ. ಮೇಲೆ ಇಷ್ಟ ಆದಾಗ ಬಂದಿದ್ದೆ, ಇದ್ರ ಮೇಲ್ಗಡೆ ಮೋಲ್ಡ್ ಹಾಕಿದ್ಮೇಲೆ ಬಂದಿಲ್ಲ ನಾನು. ಇದು ಟೆರಸ್ಸು, ಇದು ಟೆರಸ್ ಮೇಲೆ. ಓ, ಟ್ಯಾಂಕಿಗೆ ರೂಮ್ ಮಾಡಿರೋದಾ? ಎಷ್ಟೈತೆ ಇದು ರೂಮು?
ಈ ಥರ ಸ್ಲೋಪ್ ಬರುತ್ತೆ.
ಓ, ಇದು ಕೆಳಗಡೆ ರೂಮು, ರೂಮಿನ ಮೇಲ್ಗಡೆ ಅದು.
ಇದು ಟೇಪರ್ ಬರುತ್ತಲ್ಲ, ಇದು ಇಂಚು ಇಂಚು ಬರುತ್ತೆ.
ಹಾಂ, ಇದ್ರ ಮೇಲೆ ಇದ್ರ ಮೇಲೆ ಮೋಲ್ಡ್ ಹಾಕಿ ಆಮೇಲೆ ಇಂಚ್ ಹಾಕ್ತಾರಾ?
ಹ್ಞೂ
ಅದೇ ಕೆಳಗಡೆ ರೂಮ್ ತೋರ್ಸೋದಲ್ಲ ಕೆಳಗಡೆಯಿಂದ, ಅದ್ರ ಟಾಪ್ ಇದು. ಇದು ಸುಮ್ಮನೆ ಟೆರೆಸ್ ಫುಲ್.
ಹ್ಞೂ ಏನು ಕಾಣೋದೇ ಇಲ್ಲ.
ಇಲ್ಲಿ ಟೆರೆಸ್ ಗಾರ್ಡನಿಂಗ್ ಆ ಥರ ಮಾಡ್ಕೋಬೋದು ಬೇಕು ಅಂದರೆ, ಟೆರೆಸ್ ಗಾರ್ಡನ್ ಥರ ಮಾಡ್ಕೋಬೋದು.
ಏನು? ಹ್ಞೂ
ಇದಿಷ್ಟು ಜಾಗ ಇಲ್ಲಿ ಗೇಟ್ ಥರ ಇಟ್ಕೊಂಡು
ಹೌದು, ಏನು ಬೇಕಾದ್ರೆ ಮಾಡ್ಕೋಬೋದು. ಎಲ್ಲಿ ಕಂಬಿ ಕಟ್ಟೋರು ಯಾವಾಗ ಬರ್ತಾರೆ? ನಾಳೆ ಕಂಬಿ ಕಟ್ಟಿ ನಾಳೆ ಒಂದು ದಿವಸಕ್ಕೆ ಕಟ್ಬಿಡ್ತಾರಲ್ವಾ?
ಅದು ಮೇಸ್ತ್ರಿ ಕೇಳ್ಬೇಕು, ನಾವೇನು ಹೇಳೋಕ್ಕಾಗಲ್ಲ.
ನಿಮ್ಮ ಹತ್ರ ಏನು ಹೇಳಿಲ್ಲ ಯಾವಾಗ ಬರ್ತಾರೆ ಏನು ಅಂತ. ಸರಿ.
ಮತ್ತು ಮೇಲಿಂದ ಹೆಂಗೆ ಕಾಣಿಸುತ್ತೆ. ಇದಕ್ಕೇನು ಗ್ಲಾಸ್ ಹಾಕ್ತಾರಾ?
ಹ್ಞೂ
ಒಂದು ಕೋರ್ಸ್ ಬರ್ತದೆ, ಒಂದು ಕೋರ್ಸ್ ಗೋಡೆ ಕಟ್ತೀವಿ.
ಗ್ರಿಲ್ ಹಾಕಿ ಗ್ಲಾಸ್ ಹಾಕ್ತಾರೆ.
ಹಾಂ,
ಗೋಡೆ ಕಟ್ಟಿದ್ಮೇಲೆ ಅದ್ರ ಮ್ಯಾಗ ಒಂದು ಗ್ಲಾಸ್ ಬರುತ್ತೆ.
ಓ, ಇನ್ನು ಹೈಟ್ ಮಾಡಿ ಆಮೇಲೆ ಗ್ಲಾಸ್ ಹಾಕ್ತೀರಾ?
ಗ್ರಿಲ್ ಹಾಕಿ ಅದ್ರ ಮೇಲೆ ಗ್ಲಾಸ್.
ಹಾಂ.
ಹ್ಞೂ
ಬಡ
ಹೆಂಗ್ ಕುಡಿತೀಯ? ಆಫ್ ಮಾಡು.
ಯಾಕೋ ಅಳ್ಬಾರ್ದು ಸುಮ್ಮನೆ. ಇವಾಗ ಸಂಜೆ ಸಂಜೆ ಎಲ್ಲ ರಾತ್ರಿ ಆಗಲೇ ಎಂಟೂವರೆ ಆಗಿದೆ ಟೈಮು. ಬೆಳಗ್ಗೆ ನಾನೇನು ದೇವಸ್ಥಾನದಿಂದ ಬಂದಮೇಲೆ ವೀಡಿಯೋನೇ ಮಾಡಲಿಲ್ಲ. ಅದಾದಮೇಲೆ ಆ ಯೋಗೇಶ್ ಅವರು ಕೆಲಸ ಐತೆ ಅಂತ ಹೋದರು. ಅದಾದಮೇಲೆ ಹರಿ ನೋಡಿ ನೋಡ್ಕೊಂಡು ಹರಿಗೆ ಆಟ ಆಡಿಸ್ಕೊಂಡಿದ್ದೆ. ಆಮೇಲೆ ಪುಟ್ಟಿನ ಕರ್ಕೊಂಡು ಬಂದಮೇಲೆ ಪುಟ್ಟಿನ ಕರ್ಕೊಂಬಂದ್ಮೇಲೆ ಮೂವರು ಮಲ್ಕೊಂಬಿಟ್ವಿ. ಮಲ್ಕೊಂಡವರು ಸಂಜೆ ಎದ್ದಿದ್ದು ನಾಲ್ಕು ಗಂಟೆಗೆ ಮಲ್ಕೊಂಡವ್ರು ಏಳು ಗಂಟೆಗೆ ಎದ್ದಿದ್ದೀವಿ. ಸಂಜೆ ಅನ್ನೋದು ಇಲ್ಲ, ಏನಿಲ್ಲ ಇವತ್ತು ಅಲ್ಲ ರೀ. ಆಮೇಲೆ ಇವಾಗ ನೆನಪು ಮಾಡ್ಕೊಂಡು ಅಯ್ಯೋ ಬೆಳಗ್ಗೆ ವೀಡಿಯೋ ಮಾಡಿದ್ನಲ್ಲ, ವೀಡಿಯೋನ ಎಡೇ ಮಾಡಿಲ್ಲ ಅಂದ್ಬಿಟ್ಟು ಇವಾಗ ನೆನಪು ಮಾಡಿಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಪುಟ್ಟಿಗೆ ಸ್ವಲ್ಪ ಜ್ವರ ಬರ ಬಂದೈತೆ. ಇವಾಗ ಊಟ ಮಾಡಿದ್ಲು, ಇಬ್ಬರು ಊಟ ಮಾಡಿದ್ರು. ಒಂದು ಸ್ವಲ್ಪ ಸಿರಪ್ ಹಾಕ್ಬಿಟ್ಟು ಮಲಗಿಸ್ಬೇಕು. ಏನ ರೀ ಅಕ್ಕಂಗೆ ಜ್ವರ ಬಂದೈತೆ. ನಾನು ನನ್ನ ಬಟ್ ನಂದ ನನ್ನ ಹಣೆಗಿನ ಸ್ಟಿಕ್ಕರ್ ಇರಕ್ಕೆ ಬಿಡಲ್ಲ. ದಿನಕ್ಕೊಂದು ಏಳೆಂಟು ಸ್ಟಿಕ್ಕರ್ ಕಿತ್ತಾಕ್ತಾನೆ ಅವನು. ಯಪ್ಪ, ಯಾರದು ಕಿರ್ಚಾಡೋದು? ಯಾರದು ಕಿರ್ಚ್ತಿರೋದು? ನೋಡಿ ನಮ್ಮ ಹರಿಗೆ ಕರೆಕ್ಟಾಗಿ ಬೋಡ ಮಾಡಿಸಿ, ಭಾನುವಾರ ಬೋಡ ಮಾಡಿಸಿದ್ದು, ಇವತ್ತು ಸೋಮವಾರ. ಒಂದು ವಾರಕ್ಕಾಗಲೇ ಎಷ್ಟೊಂದು ಕೂದಲು ಬಂದೈತೆ ಅಲ್ಲ ಬಂಗಾರಿ? ಕೂದಲು ಬಂದೈತಲ್ಲಮ್ಮ? ಬೋಡಿ ಅಲ್ಲ ನೀನಲ್ವಾ? ಬೋಡುನಾ ನೀನಾ? ಓನಮ್ಮ, ಓ ಏನು ಮಗನೇ? ಅಮ್ಮ ಅಕ್ಕಂಗೆ ಹುಷಾರಿಲ್ಲ. ಅಕ್ಕಂಗೆ ಏನಾಯ್ತು ಕೇಳು, ಏನಾಯ್ತು ಅಕ್ಕ ಅನ್ನು. ಅಕ್ಕ ಅಕ್ಕ ಇಲ್ಲಿ ಅಕ್ಕ
I, I, I,
ಹ್ಞೂ ಮಾತಾಡ್ತಾನೆ ಇರ್ತಾನೆ, ನಿಲ್ಸಲ್ಲ. ಹ್ಞೂ ಹ್ಞೂ ಈಗ ಪುಟ್ಟಿಗೆ ಇನ್ನೊಂದು ಸ್ವಲ್ಪ ಊಟ ಮಾಡ್ತೀಯಾ? ಹಾಂ, ಊಟ ಮಾಡ್ತೀಯ? ಕೊಡ್ಲ ಇನ್ನೊಂದು ಸ್ವಲ್ಪ? ಹ್ಞೂ ಇನ್ನೊಂದು ಸ್ವಲ್ಪ ಪುಟ್ಟಿಗೆ ಹೀರಾರಿ ಪುಟ್ಟಿಗೆ ಇನ್ನೊಂದ್ಸಲ ಇನ್ನೊಂದು ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಹರಿ ಊಟ ಮಾಡಿಸಿ ಸಿರಪ್ ಹಾಕಿ ಮಲಗಿಸ್ಬೇಕು. ಏನು ಹೇಳು ನಿಂದು, ಹೇಳು ಹೇಳಿ ಮುಗಿಸ್ಬಿಟ್ಟು ನಿಂದು.
ಯಾಕ ಬಂಗಾರಿ? ಪುಟ್ಟಿ ಹುಷಾರಿಲ್ಲ ಅಂದರೆ ಮಕ್ಕಳ ಮುಖ ನೋಡೋಕ್ಕೆ ಆಗಲ್ಲ, ಬೇಜಾರಾಗೋಗುತ್ತೆ. ಇಷ್ಟೇ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ಬಾಯ್. ಹರಿ ಬಾಯ್ ಮಾಡಮ್ಮ. ಬೊಡಿ ಬಾಯ್ ಮಾಡು.
Bye.
<laughs> ಪುಟ್ಟಿ ಬಾಯ್ ಮಾಡಮ್ಮ ಪುಟ್ಟಿ.
Bye.
ಹ್ಞೂ.